ಯೋಜನೆ 17ನೇ ಕಂತಿನ ಹಣ ಬಂದಿದೆ. 18ನೇ ಕಂತಿನ ಹಣ ಯಾವಾಗ ಬರುತ್ತೆ? 16ನೇ ಕಂತಿನ ಹಣನೂ ಸ್ವಲ್ಪ ಜನಕ್ಕೆ ಬಂದಿಲ್ಲ. ಇವ್ರು ನೋಡಿದ್ರೆ 17ನೇ ಕಂತು ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವೇನಾದರೂ ಫೇಕ್ ನ್ಯೂಸ್ ಕೊಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದಾರೆ. ಖಂಡಿತ ಇಲ್ಲ. 16, 17, 18ನೇ ಕಂತಿನ ಬಗ್ಗೆ ಏನೆಲ್ಲ ಅಪ್ಡೇಟ್ ಇದೆ, ಏನು gruhalakshmi yojane ಬಗ್ಗೆ ಮತ್ತು ಅನ್ನಭಾಗ್ಯ ಯೋಜನೆ ಬಗ್ಗೆ ಏನೆಲ್ಲ ಹೊಸ ಅಪ್ಡೇಟ್ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಏನಪ್ಪ ಅಂತ ಹೇಳಿದರೆ, ನಾನು ಹೇಳಿದ್ದೆ ನನ್ನ ಕಳೆದ ವಿಡಿಯೋದಲ್ಲಿ. ಸೊ ಎಲ್ಲರೂ ಏನು ಮಾಡ್ತಾರೆ ಅಂತ ಹೇಳಿದರೆ, gruhalakshmi yojane ಇವತ್ತಿಷ್ಟು ಡಿಸ್ಟಿಕ್ಕಿಗೆ ಬಂದಿದೆ, ನಾಳೆ ಇಷ್ಟು ಡಿಸ್ಟಿಕ್ಕಿಗೆ ಬಂದಿದೆ, ಇವತ್ತು ಈ ಒಂದು ಜಿಲ್ಲೆಗಳಿಗೆ ಬರುತ್ತೆ, ಈ ಥರದ್ದೆಲ್ಲ ಹೇಳ್ತಾರೆ. ಸೊ ಅದು ಯಾವತ್ತು ಅಪ್ಡೇಟ್ ಬರುತ್ತೆ, ಅಪ್ಡೇಟ್ ಅಂದರೆ ಅಪ್ಡೇಟೇ, ಅದು ಒಂದೇ ಸಲನೇ ಬರೋದು. ಇಂಥ ಡೇಟಿಗೆ ಹಾಕ್ತೀವಿ ಅಂತ ಡೇಟಿಗೆ ಹಾಕಿಲ್ಲ ಅಂದರೆ ನಾವೇನಕ್ಕೆ ಹಾಕಿಲ್ಲ, ಅದ್ರದ್ದು ಏನೆಲ್ಲ ರೀಸನ್ಸ್ ಇದೆ ಅನ್ನೋದನ್ನು ಹೇಳ್ತಾರೆ. ಸೊ ನಾನು ಅಷ್ಟನ್ನು ಹೇಳಲಿಕ್ಕೆ ಮಾತ್ರ ಇಷ್ಟಪಡ್ತೀನಿ. ಅದರ್ವೈಸ್ ನನಗೆ ಇವತ್ತು ಸ್ವಲ್ಪ ಜನಕ್ಕೆ ಬಂತು, ನಾಳೆ ಸ್ವಲ್ಪ ಜನಕ್ಕೆ ಬಂತು, ನನಗೆ ಅದು ಹೇಳಲಿಕ್ಕೆ ಇಷ್ಟ ಇಲ್ಲ. ಸೊ ಇವಾಗ ಡೈರೆಕ್ಟ್ ಟಾಪಿಕ್ಕಿಗೆ ಬರ್ತೀನಿ. ಏನಪ್ಪ ಅಂತ ಹೇಳಿದರೆ, ಸೊ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಬಂದು ಆಲ್ರೆಡಿ ರಿಲೀಸ್ ಆಗಿ ಹೋಗ್ಬಿಟ್ಟಿದೆ, ಅದು ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ಸೊ 15ನೇ ಕಂತಿನ ಹಣ ಬಂದಿರೋರಿಗೆ 16ನೇ ಕಂತಿನ ಹಣ ಆಬ್ವಿಯಸ್ಲಿ ಬಂದಿರುತ್ತೆ. ಇನ್ ಕೇಸ್ ಬಂದಿಲ್ಲ ಅಂತ ಹೇಳಿದ್ರೆ ಅವ್ರು ಇವಾಗ್ಲೂ ಹೇಳ್ತಾ ಇರೋದು KYC ಅಂತ ಹೇಳ್ತಾ ಇದ್ದಾರೆ. ಸೊ ಅದು ನಾನು ಹೇಳಿದ್ದೀನಿ, ಇವಾಗ ಮತ್ತೆ ಹೇಳಿದ್ರೆ ನಿಮಗೆ ಬೇಜಾರಾಗ್ಬಿಡುತ್ತೆ. ಸೊ ಅದನ್ನ ಸ್ಟಾಪ್ ಮಾಡ್ತೀನಿ ನಾನು. ಸೊ ಇವಾಗ 17ನೇ ಕಂತಿನ ಹಣ ಬಂದು ಇವಾಗ ಆಲ್ರೆಡಿ 2 ದಿನದಿಂದ ರಿಲೀಸ್ ಆಗಿದೆ 17ನೇ ಕಂತಿನ ಹಣ. ಅವರು ಅಂದರೆ ಅವ್ರು ಏನು ಪ್ರತಿ ಸಲ ಚೆಕ್ ಹಣನ ರಿಲೀಸ್ ಮಾಡಬೇಕಾದ್ರೆ 4 ಹಂತದಲ್ಲಿ ರಿಲೀಸ್ ಮಾಡ್ತಾರಲ್ವ. ಸೊ ಫಸ್ಟ್ನೇ ಕೆಟಗರಿಗೆ ಒಂದಿಷ್ಟು ಡಿಸ್ಟಿಕ್ಕು, ಎರಡನೇ ಕೆಟಗರಿಗೆ ಇಷ್ಟು, ಮೂರನೇ ಕೆಟಗರಿಗೆ ಇಷ್ಟು ಅಂತ ಹೇಳ್ಬಿಟ್ಟು, ಸೊ ಆ ಒಂದು ಬೇಸ್ ಮೇಲೇ ಸೊ ಎಲ್ಲರಿಗೂ ನಿನ್ನೆ ಹಣ ಬಂದಿದೆ, ನಿನ್ನೆನೂ ಬಂದಿದೆ, ಮೊನ್ನೆ ಸ್ವಲ್ಪ ಜನಕ್ಕೆ ಬಂದಿದೆ. ಮೊನ್ನೆ ಅನ್ನೋದಕ್ಕಿಂತ ನಿನ್ನೆ ಸುಮಾರಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಬಂದಿದೆ. ಸೊ ಇವಾಗ ಅಕ್ಟೋಬರ್ ಬಂತು, ನವೆಂಬರ್ ಬಂತು, ಸೊ ಇವಾಗ ಡಿಸೆಂಬರ್ ಮತ್ತು ಜನವರಿದಿದೆ. 18, 19ನೇ ಕಂತಿನ ಹಣ ಮಾತ್ರ ಉಳಿಯುತ್ತೆ. ಸೊ 18, 19ನೇ ಕಂತಿನ ಹಣ ನೋಡೋದಾದ್ರೆ ನಾವು ಇನ್ನೊಂದೇನಂದ್ರೆ ಖುಷಿ ಪಡೋ ವಿಚಾರ ಏನಂತ ಹೇಳಿದ್ರೆ, ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿದ್ರು, ನನ್ನ ಒಂದು ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಸೊ ನಾನಿದ್ರೆ ನಾನು ಪ್ರೆಷರ್ ಆಗ್ತಾ ಇದ್ದೆ, ನಾನು ಹಣನ ತರಿಸ್ತಾ ಇದ್ದೆ, ಬಟ್ ನಾನು ಇರಲಿಲ್ಲ, ಅಲ್ಲಿ ಫಾಲೋ ಅಪ್ ಮಾಡಲಿಕ್ಕೆ ಬೇರೆಯವ್ರಿಗೆ ಕಷ್ಟ ಆಯಿತು. ಆ ಒಂದು ರೀಸನಿಗೋಸ್ಕರ ಹಣ ಡಿಲೇ ಆಗಿದೆ. ಬಟ್ ಖಂಡಿತ ನಾನು ಇದನ್ನ ಏನಂತ ಹೇಳಿದ್ರೆ ಬಜೆಟಲ್ಲಿ ನಾನು ಇದನ್ನ ಮಾತಾಡ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿಯರಿಗೆ ಯಾವುದೇ ರೀತಿಯ ತೊಂದರೆ ಆಗದೇ ಇರೋ ಥರ ನಾನು ನೋಡ್ತೀನಿ ಅಂತ ಹೇಳಿದ್ರು. ಸೊ ಕೊನೆಯ ಕಂತು ಬಂದಾಗ ಅವ್ರು ಹೇಳಿದ್ರು, ಸೊ ಇನ್ನೇನಿನ್ನ 4-5 ದಿನದಲ್ಲಿ ನಾವು ಇನ್ನೂ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಕೊಟ್ಟಿದ್ರು. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ನಮ್ಮೆಲ್ಲರ ಕಡೆಯಿಂದ ಒಂದು ಧನ್ಯವಾದನ ಹೇಳಬೇಕು. ಏನಕ್ಕೆ ಅಂತ ಹೇಳಿದ್ರೆ ಅವ್ರು ಕೊಟ್ಟಿರೋ ಮಾತನ್ನ ಉಳಿಸ್ಕೊಂಡಿದ್ದಾರೆ, ಹೇಳಿರೋ ಪ್ರಕಾರನೇ ಅವರು ಹಣನ ಹಾಕಿದ್ದಾರೆ, 17ನೇ ಕಂತಿನ ಹಣ ಹಾಕಿದ್ದಾರೆ. ಸೊ ಯಾರಿಗೆಲ್ಲ 17ನೇ ಕಂತಿನ ಹಣ ಬಂದಿದೆ, ಯಾರಿಗೆ ಯಾವ್ಯಾವ ಕಂತುಗಳು ಬಂದಿದೆ ಅನ್ನೋದನ್ನ ಸೊ ದಯವಿಟ್ಟು ಮೆನ್ಷನ್ ಮಾಡಿ. ಏನಕ್ಕೆ ಅಂತ ಹೇಳಿದ್ರೆ ನಿಮ್ಮ ಕಮೆಂಟ್ಗಳು ಬೇರೆ ನೋಡೋರ್ಗು ಹೆಲ್ಪ್ ಆಗುತ್ತೆ. ಸೊ ಈ ಕಮೆಂಟ್ಗಳೇ ಸರ್ಕಾರಕ್ಕೆ ಮುಟ್ಟುವಂಥದ್ದಾಗಿರುತ್ತೆ. ಅಂದರೆ ನೀವೇನು ಸರ್ಕಾರನ ಹೋಗಿ ಮುಟ್ತೀರಾ ಅಂತ ಹೇಳಬೇಡಿ. ಸೊ ನಾವು ಏನೇ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀವಿ ಅಂತ ಹೇಳಿದರೆ ಒಬ್ಬ ಸೋಷಿಯಲ್ ಮೀಡಿಯಾದ ಅಕೌಂಟು ಎಲ್ಲಿಗೆ ಬೇಕಾದ್ರೂ ರೀಚ್ ಆಗೋವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಸಪೋಸ್ ಯಾರಿಗೋ ಬಂದಿಲ್ಲ, ನಿಮಗೆ ಬಂದಿದೆ ಅಂದರೆ ಅವ್ರಿಗೊಂದು ಧೈರ್ಯ ಇರುತ್ತೆ. ಸೊ ಅವ್ರಿಗೆ ಬಂದಿದೆ, ನನಗೂ ಬರ್ಬೋದು ಅನ್ನೋ ಒಂದು ಧೈರ್ಯ ಇರುತ್ತೆ. ಸೊ ಆ ಒಂದು ಇದಕ್ಕೋಸ್ಕರ ಹೇಳ್ತೀವಿ. ಇನ್ನೊಂದೇನಂತ ಹೇಳಿದರೆ, ನಾವು ಇಷ್ಟೆಲ್ಲ ವಿಷಯಗಳನ್ನ ತಿಳ್ಕೊಂಬಂದು ಸೊ ಕುತ್ಕೊಂಡು ಎಲ್ಲ ಲೈಟು ಮೈಕು ಎಲ್ಲನೂ ಇಟ್ಕೊಂಡು ನಾವು ವಿಡಿಯೋ ಮಾಡ್ತೀವಿ. ನಮ್ಮ ಎಫರ್ಟಿಗೆ ನಿಮ್ಮ ಒಂದು ಲೈಕು ಕಮೆಂಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇನ್ನೊಂದು 18ನೇ ಕಂತಿನ ಬಗ್ಗೆ ನೋಡೋದಾದರೆ, ಸೊ 18 ಮತ್ತು 19ನೇ ಕಂತಿನ, 18ನೇ ಕಂತಿನ ಶೀಘ್ರದಲ್ಲೇ ರಿಲೀಸ್ ಆಗುತ್ತೆ. ಸೊ ಅದು ಯಾವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ನ ಕೊಡ್ತೀನಿ. ಅದು ಈ ವಿಡಿಯೋದಲ್ಲಿ ಹೇಳಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಬಟ್ ಅತಿ ಶೀಘ್ರದಲ್ಲಂತೂ ಬರುತ್ತೆ 18ನೇ ಕಂತಿನ ಹಣ. ಸೊ ಅದಾದಮೇಲೆ ಅನ್ನಭಾಗ್ಯ ಯೋಜನೆ ಹಣ ನೋಡೋದಾದರೆ, ಅನ್ನಭಾಗ್ಯ ಯೋಜನೆ ಹಣನ ಸ್ಟಾಪ್ ಮಾಡಿದ್ದಾರೆ, ಅದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಆಲ್ರೆಡಿ ಅಕ್ಟೋಬರ್ ತಿಂಗಳ ಹಣವನ್ನು ಕಳೆದ ಒಂದು 15 ದಿನದ ಹಿಂದೆನೇ ಅವರು ಹಾಕಿದ್ರು. ಎಲ್ಲರಿಗೂ ಬಂದಿದೆ 615 ರೂಪಾಯಿ. ನಿಮಗೆ ಎಷ್ಟೆಷ್ಟು ಬರುತ್ತೋ ಆ ಹಣ ಅಂತೂ ಖಂಡಿತ ಬಂದಿದೆ ಎಲ್ಲರಿಗೂ. ಸೊ ಅದಾದಮೇಲೆ ನೆಕ್ಸ್ಟ್ ನವೆಂಬರ್ ತಿಂಗಳ ಹಣ ಬಂದು ರಿಲೀಸ್ ಮಾಡಿದ್ದಾರೆ. ನಮ್ಮ ಗೃಹಲಕ್ಷ್ಮಿಯರಿಗೆ ನಿನ್ನೆ ಸುಮಾರಷ್ಟು ಜನರಿಗೆ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಎರಡೂ ಹಣನೂ ಒಟ್ಟೊಟ್ಟಿಗೆ ಸಿಕ್ಕಿದೆ ಗೃಹಲಕ್ಷ್ಮಿಯರಿಗೆ. ಸೊ ಇವಾಗ ನವೆಂಬರ್ ತಿಂಗಳ ಹಣವನ್ನು ರಿಲೀಸ್ ಮಾಡಿದ್ದಾರೆ. ಇನ್ನು ಡಿಸೆಂಬರ್ ಮತ್ತು ಜನವರಿ ಇನ್ನೆರಡು ತಿಂಗಳ ಹಣ ಮಾತ್ರ ಉಳಿದಿರ್ತಕ್ಕಂಥದ್ದಿದೆ. ಸೊ ಆ 2 ತಿಂಗಳ ಹಣವನ್ನು ಅವರು ರಿಲೀಸ್ ಮಾಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಮಗೇನಾದರೂ ಅಪ್ಡೇಟ್ ಬಂತು ಅಂತ ಹೇಳಿದರೆ ನಾನು ಖಂಡಿತ ನನ್ನ ಚಾನಲಲ್ಲಿ ತಿಳಿಸ್ಕೊಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಅವ್ರೇನು ಫೆಬ್ರವರಿ ತಿಂಗಳಿಂದ ನಿಮಗೆ ಯಾವುದೇ ರೀತಿಯ ಹಣ ಬರೋದಿಲ್ಲ, ಅನ್ನಭಾಗ್ಯ ಯೋಜನೆ ಹಣನ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ಪ್ರಕಾರ ಅವರು ಫೆಬ್ರವರಿಯಿಂದ ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣ ಬಂದ್ಬಿಟ್ಟು ಬರೋದಿಲ್ಲ. ಏನಕ್ಕಂದರೆ ಸ್ಟಾಪ್ ಮಾಡಿದ್ದಾರೆ. ನಿಮಗೆ ಈ ತಿಂಗಳಲ್ಲಿ 15-15 kg ಅಕ್ಕಿನ ಕೊಡ್ತಾ ಇದ್ದಾರೆ. ಸೊ ಹಣದ ಬದಲಾಗಿ ನಾವು ಅಕ್ಕಿನ ಕೊಡ್ತೀವಿ ಅಂತ ಹೇಳಿದರು. ಈ ಮಾರ್ಚ್ ತಿಂಗಳಿಂದ ನಿಮಗೆ ಪ್ರತಿಯೊಬ್ಬರಿಗೂ 15 kg ಅಕ್ಕಿ ಸಿಗ್ತಕ್ಕಂಥದ್ದು ಇದೆ. ಸೊ ಇದು ಅನ್ನಭಾಗ್ಯ ಯೋಜನೆ ಬಗ್ಗೆ ಆಯಿತು. ಸೊ ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೂ ನಾನು ಮಾಹಿತಿನ ಕೊಟ್ಟಿದ್ದೀನಿ. ಸೊ ಪಿಂಚಣಿದು ಆಲ್ಮೋಸ್ಟ್ ಅಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಪಿಂಚಣಿನಲ್ಲಿ ಏನು ಸಮಸ್ಯೆ ಆಗೋದಿಲ್ಲ. ಆಗಿದೆ ಒಂದೆರಡು ಕಂತು ಆಚೆ ಈಚೆ ಆಗುತ್ತೆ, ಬಟ್ ಖಂಡಿತ ಬರುತ್ತೆ. ಸೊ ಇವಾಗ ನಮ್ಮ ಮುಂದಿನ ತಿಂಗಳಿಗೆ ನೋಡಿದರೆ 19ನೇ ಕಂತು ಬರಬೇಕು, ಗೃಹಲಕ್ಷ್ಮಿ ಯೋಜನೆ 19ನೇ ಕಂತು ಬರಬೇಕಂದ್ರೆ ಜನವರಿ ಫೆಬ್ರವರಿಗೆ ಹಾಕಿದ್ರೆ ಫೆಬ್ರವರಿ ಮಾರ್ಚಿಗೆ ಈ ಥರ ಹಾಕಬೇಕಿತ್ತು. ಬಟ್ ಒಂದೆರಡು ಕಂತುಗಳು ಡಿಲೇ ಆಗಿರೋದ್ರಿಂದ ಇದು ಏನಾಗುತ್ತೆ ಅಂತ ಹೇಳಿದರೆ ಒಂದು ತಿಂಗಳ ಆಚೆ ಈಚೆ ಹೋಗುವಂಥ ಸಾಧ್ಯತೆಗಳು ಇರುತ್ತೆ. ನಾವು ಅದನ್ನು ಸರ್ಕಾರನ ಬ್ಲೇಮ್ ಮಾಡ್ಲಿಕ್ಕೆ ಆಗೋದಿಲ್ಲ. ಏನಕ್ಕಂತ ಹೇಳಿದರೆ ಅಷ್ಟೊಂದು ಕೋಟಿಗಟ್ಟಲೆ ಹಣ ಹಾಕ್ಬೇಕಂತೇಳಿದ್ರೆ ಅದು ಸಾಮಾನ್ಯ ವಿಚಾರನೇ ಅಲ್ಲ. ಸೊ ಅದಕ್ಕೋಸ್ಕರ ನಾವು ಸರ್ಕಾರ ಬ್ಲೇಮ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅವರೂ ಏರಿಳಿತಗಳು ಅವ್ರಿಗೂ ಇರುತ್ತೆ, ಅದನ್ನೆಲ್ಲ ನೋಡಿಕೊಂಡು ಅವರು ಹಣ ರಿಲೀಸ್ ಮಾಡಬೇಕಾಗುತ್ತೆ. ಏನಕ್ಕಂತೇಳಿದ್ರೆ ಗೃಹಲಕ್ಷ್ಮಿ ನಾನೊಬ್ಬಳೇ ಇಲ್ಲ, ನೀವೊಬ್ಬರೇ ಇಲ್ಲ, ಸೊ ಕೋಟ್ಯಾಂತರ ಜನ ಇದ್ದಾರೆ, ಅಷ್ಟು ಜನರಿಗೆ ಹಣ ಬರಬೇಕು. ಮತ್ತು ಯಾರ್ದು ಏನೇನಿದೆ ಅವ್ರು ಸಾಲ್ಟ್ ಔಟನ್ನು ಮಾಡಬೇಕು. ಸಪೋಸ್ ಯಾರಾದ್ರು ಕ್ಯಾನ್ಸಲ್ ಆಗಿದ್ರೆ ಏನು ಕ್ಯಾನ್ಸಲ್ ಆಗಿದೆ ಅನ್ನೋ ರೀಸನನ್ನು ನಾವಿಲ್ಲಿ ಕುತ್ಕೊಂಡು ಹೇಳೋದು ನಿಜವಾಗ್ಲೂ ಈಸಿ ಇದೆ, ಬಟ್ ಅಕೌಂಟಿಗೆ ಹಣ ತೊಗೊಳೋದು ಈಸಿ ಇದೆ. ಯಾರ್ದಾನ ಒಬ್ರದ್ದು ಹಣ ಬಂದಿಲ್ಲ ಅಂತ ಹೇಳಿದರೆ ಅವ್ರು ಎಲ್ಲಿಂದ ಎಲ್ಲಿವರೆಗೂ ರಿಪೋರ್ಟ್ ಮಾಡಬೇಕು ಅಂತ ಹೇಳಿದರೆ ಕ್ಯಾನ್ಸಲ್ ಆಗಿದೆ, ಏನಕ್ಕೆ ಕ್ಯಾನ್ಸಲ್ ಆಗಿದೆ, ಅವ್ರಿಗೆ ಎಷ್ಟು ತಿಂಗಳದ ಹಣ ಬಂದಿದೆ, ಯಾವೊಂದು ರೀಸನಿಂದ ಕ್ಯಾನ್ಸಲ್ ಆಗಿದೆ, ಅವ್ರ ಮುಂದೆ ಯಾವ ರೀತಿ ಅವ್ರ ಕಾರ್ಡ್ ಯಾವುದಿದೆ, ಆಕ್ಟಿವೇಶನ್ ಇದೆನಾ ಇಲ್ವಾ, ಸೊ ಇಷ್ಟನ್ನೆಲ್ಲನೂ ಚೆಕ್ ಮಾಡಬೇಕಾಗುತ್ತೆ. ಇದು ಯಾವುದನ್ನು ಈಸಿಯಾದ ಪ್ರೊಸೆಸ್ ಇರೋದಿಲ್ಲ. ಸೊ ನಾವುಗಳು ಸುಮ್ಮನೆ ಹೇಳ್ತೀವಿ, ಭರವಸೆ ಕೊಡ್ತಾರೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅವರವರ ಕೆಲಸ ಅವರವರ ಜಾಗದಲ್ಲಿ ಕೂತ್ಕೊಂಡು ನೋಡಿದಾಗ್ಲೇ ಗೊತ್ತಾಗೋದು. ಸೊ ರಾಜ್ಯ ಸರ್ಕಾರ ಬಂದು ಈ ಒಂದು ವಿಷಯದಲ್ಲಿ ತುಂಬ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಸೊ ಅವ್ರು ಹೇಳಿರೋ ಪ್ರಕಾರನೇ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇದ್ದಾರೆ. ನಮ್ಮ ಗೃಹಲಕ್ಷ್ಮಿಯರಿಗಂತೂ ಅವರು ನಿಜವಾಗ್ಲೂ ಪೆಂಡಿಂಗ್ ಉಳಿದಿದ್ರು ಒಂದೊಂದು ತಿಂಗಳಲ್ಲಿ ಎರಡೆರಡು ಕಂತಿನ ಹಣವನ್ನು ಹಾಕಿಬಿಟ್ಟು ಅವರು ಮ್ಯಾಚ್ ಮಾಡ್ತಾ ಇದ್ದಾರೆ. ಅಂದರೆ ಅಟ್ ಎ ಟೈಮ್ 4,000 ಹಾಕಿಲ್ಲ, ಅಟ್ ಎ ಟೈಮ್ 6,000 ಹಾಕಿಲ್ಲ, ಬಟ್ ಗ್ಯಾಪಲ್ಲಿ ಒಂದು ವಾರ 10 ದಿನ ಹಿಂದೆ ಮುಂದೆ ಆ ಥರದಲ್ಲಿ ಅವರು ಹಣನ ಹಾಕ್ಬಿಟ್ಟು ಮ್ಯಾಚ್ ಮಾಡಿದ್ದಾರೆ. ಸೊ ಇದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ನಾವೆಲ್ಲರೂ ಏನಂತೇಳಿದರೆ ಕೃತಜ್ಞತೆ ಹೇಳಬೇಕು ಅಂತ ಹೇಳ್ತೀನಿ. ಸೊ ಹೋಪ್ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರ್ತಕ್ಕಂಥ ಅನ್ನಭಾಗ್ಯ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಮಾಹಿತಿ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ಯಾರೆಲ್ಲ ಕೊನೆವರೆಗೂ ನನ್ನ ಚಾನಲ್ನ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.